Welcome to Abbhi Falls, Yadur, Shivamogga ಜಿಲ್ಲೆ. ಹಾಯ್, ಹಲೋ, ನಮಸ್ಕಾರ. ಸಮಸ್ತ ನೆಲಮುಗಿಲು ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ನಿಮ್ಮ ಭೀಮಯ್ಯ ಬಾಚಮಾಡ ಮಾಡುವ ನಮಸ್ಕಾರಗಳು. ಮತ್ತೊಂದು ವಿಶೇಷವಾದಂತಹ ವಿಡಿಯೋಕ್ಕೆ ನಿಮಗೆಲ್ಲರಿಗೂ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಅದು ಬೇರೆ ಯಾವುದೂ ಅಲ್ಲ, ನಾವೀಗ ಒಂದು ಟ್ರಾವೆಲಿಂಗಲ್ಲಿದ್ದೀವಿ. ಅದು ಅಬ್ಬಿ ಫಾಲ್ಸ್ಗೆ ಹೋಗ್ತಿರೋವಂಥದ್ದು. ಅಬ್ಬಿ ಫಾಲ್ಸ್ ಎಲ್ಲಿದೆ ಅಂದರೆ ಶಿವಮೊಗ್ಗದಿಂದ ತೀರ್ಥಹಳ್ಳಿ ಮಾರ್ಗವಾಗಿ ಮಾಸ್ತಿಕಟ್ಟೆ ಅಥವಾ ಕುಂದಾಪುರ ಹೋಗುವ ರಸ್ತೆಯಲ್ಲಿ ತೀರ್ಥಹಳ್ಳಿಯಿಂದ ಸುಮಾರು ಒಂದು 25 ಕಿಲೋಮೀಟರ್ ದೂರದಲ್ಲಿ ಅಬ್ಬಿ ಫಾಲ್ಸ್ ಅನ್ನುವಂಥ ಒಂದು ಪ್ರೇಕ್ಷಣೀಯ ಸ್ಥಳ ಇದೆ. ಅದಕ್ಕೆ ನಾವು ಹೋಗ್ತಾ ಇದ್ದೀವಿ. ಹೋಗ್ತಾ ಹೋಗ್ತಾ ಅದರ ಒಂದಷ್ಟು ವಿಶೇಷಗಳನ್ನ ನಾನು ನಿಮ್ಮ ಜೊತೆ ಹಂಚ್ಕೋತಿದ್ದೀನಿ. ಮತ್ತೊಂದು ವಿಶೇಷ ಏನಂತಂದರೆ, ನಾವೊಂದು ಫಿಲ್ಮ್ ಶೂಟಿಂಗಿಗೆ ಬಂದಿದ್ವಿ. ಸೊ ಈ ಅಬ್ಬಿ ಫಾಲ್ಸದ ಪಕ್ಕದಲ್ಲೇ ನಾವು ಏನು ವಾಸ್ತವ್ಯ ಮಾಡಿದ್ದೀವಿ. ಸೊ ಈ ಥರ ಒಂದು ಅವಕಾಶ ಸಿಕ್ತು. ಇವತ್ತು ನಮಗೆ ಚಿತ್ರೀಕರಣ ಇಲ್ಲ. ಸೊ ಅದರಿಂದ ಈ ಅಬ್ಬಿ ಫಾಲ್ಸ್ ನೋಡ್ಕೊಂಡು ಇದೇ ಫಸ್ಟ್ ಟೈಮ್ ಬಂದಿರೋದು. ಸೊ ಹಾಗೆ ನಿಮಗೂ ಕೂಡ ತೋರಿಸ್ಬೇಕು ಅನ್ನೋಂಥ ಒಂದು ಉತ್ಸಾಹದೊಂದಿಗೆ ನಾವು ಹೋಗ್ತಾ ಇದ್ದೀವಿ. So welcome to Abbey Falls, Shivamogga ಜಿಲ್ಲೆ ತೀರ್ಥಹಳ್ಳಿ. ಇವರು ನಮ್ಮ ಕೊಲೀಗ್ ಕವಿತಾ ಅಂತ.
ನಮಸ್ಕಾರ.
ಸೊ ಹೀಗೆ ನಾವು ಮುಂದುವರಿತಾ ಹೋಗ್ತಾ ಇದ್ದೀವಿ. ಸರ್ ಬನ್ನಿ, ಹಂಗೆ ಹೋಗೋಣ.
ಬನ್ನಿ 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 ಹೋಗೋಣ.
ನಾವು ವಾಕಿಂಗಲ್ಲಿ ಹೋಗ್ತಿದ್ದೀವಿ, ವಾಕಿಂಗಲ್ಲಿ. ಸೊ ಆಲ್ಮೋಸ್ಟ್ ನಾವು ಸ್ಟೇ ಮಾಡಿರೋ ಜಾಗದಿಂದ 4 ಕಿಲೋಮೀಟರ್ ದೂರದಲ್ಲಿ ಈ ಅಬ್ಬಿ ಫಾಲ್ಸ್ ಇದೆ. ನಾವು ಸ್ಟೇ ಮಾಡಿರೋದು ಪ್ರೆಸೆಂಟ್ ಯಡೂರು ಸುಳುಗೋಡು ಅನ್ನುವಂಥ ಒಂದು ಜಾಗದಲ್ಲಿ.
ಯಡಿಯೂರು.
ಸೊ thank you, ಬನ್ನಿ.
ಓಕೆ, ಈಗ ಇನ್ನೆಷ್ಟು ದೂರ ನಡಿಬೇಕು ನಾವು?
ಸಮಯ ಸಿಕ್ಕಿದೆ. ಇನ್ನೂ ಒಂದು ಕನಿಷ್ಠ ಅಂದರೆ ಒಂದು 3 ಕಿಲೋಮೀಟ್ರ್. ಈ ಸ್ಥಳೀಯ ಜನರು ಏನು ಹೇಳಿದ್ದಾರೆ ಅವರ ಪ್ರಕಾರ ಇನ್ನೊಂದು 3 ಕಿಲೋಮೀಟ್ರ್ ಇದೆ.
ಓಕೆ, ಹೇಗಿದೆ ಬಿಸಿಲು?
ಸೊ ವಾಕಿಂಗಲ್ಲಿ ಹೋಗ್ತಾ ಇದೆ. ಸಖತ್ತಾಗಿದೆ ಬಿಸಿಲು, ಉರಿ ಬಿಸಿಲು.
ಮಜಾ ಇದೆಯಾ? ಹಾಂ,
ಆದರೆ ಹ್ಯುಮಿಡಿಟಿ ಹೀಟ್ ಇಲ್ಲ, ಅದೊಂದು ಸತ್ಯ.
ಸೂಪರ್.
ಬಟ್ ಬಿಸಿಲಿಗೆ ಸ್ವಲ್ಪ ಸೆಕೆ ಅನ್ನಿಸ್ತಿದೆ.
ಈಗ ನಿಮ್ಮ ಜೊತೆ ಇರತಕ್ಕಂತಹ ಕಲಾವಿದೆ ಅವ್ರೇನು ಹೇಳ್ತಾರೆ?
ಹಾಂ, ಅವರು ಮುಂದೆ ಮುಂದೆ ಸಾಗ್ತಾ ಇದ್ದಾರೆ.
ನೀವೇನೋ ಬಂದ್ಬಿಟ್ಟಿದ್ದು ನೋಡಿ, ಅವ್ರು ಛತ್ರಿ ಎಲ್ಲ ಹಿಡ್ಕೊಂಡ್ ಬಂದ್ಬಿಟ್ಟಿದ್ದಾರೆ.
ಅವ್ರನ್ನೇ ಒಂದು ಮಾತು ಕೇಳಿಬಿಡಿ, ನೋಡಿ, ಬಾಯಾರಿಕೆಗೆ ಸೀಬೆಕಾಯಿ ಇದೆ,
ಬಿಸಿಲು ಬಿಸಿಲು ಬಿಸಿಲು,
ಹ್ಞೂ
ನೀರಿದೆ,
ನೀರಿದೆ, ಇಲ್ಲಿ ಬಿಸ್ಕೆಟ್ ಇದೆ, ಚಿಪ್ಸ್ ಇದೆ.
ಹ್ಞೂ
ಬ್ಯಾಗಲ್ಲಿ ಬಿಸ್ಕೆಟ್ ಇದೆ, ಚಿಪ್ಸ್ ಇದೆ.
ಹ್ಞೂ
ಸೊ ಇನ್ನು ದೇವ್ರ ಇಚ್ಛೆ, ಹಂಗೆ ಹೋಗ್ತಾ ಹೋಗ್ತಾ ಏನಾಗುತ್ತೆ ಮುಂದೆ ನೋಡು.
ಬನ್ನಿ ಬನ್ನಿ.
ಮಾರ್ಗ ಮಧ್ಯೆ ಇನ್ನೊಂದು ಸಣ್ಣ ಜರಿ ಥರ ಹರಿತಾ ಇದೆ. ಸೊ ಬೇಸಿಗೆ ಕಾಲ ಅಲ್ವಾ, ಒಂದು ಸ್ವಲ್ಪ ನೀರಿನ ಮಟ್ಟ ಕಡಿಮೆ. ಮಳೆಗಾಲದಲ್ಲಂತೂ ಇದು ತುಂಬ ಹಚ್ಚ ಹಸಿರಾಗಿ ಕಾಣಿಸುತ್ತೆ ಅಂತ ನಾನು ಖಂಡಿತ ಭಾವಿಸ್ತೀನಿ. ಸೊ ಸಂಪೂರ್ಣವಾಗಿ ಕಾಡು, ಮಧ್ಯೆ ಮಧ್ಯೆ ಒಂದಷ್ಟು ಖಾಸಗಿ ತೋಟಗಳು. ಅದು ಬಿಟ್ಟರೆ ಇದು ಕಂಪ್ಲೀಟ್ ಫಾರೆಸ್ಟ್ ಇಲಾಖೆಗೆ ಸೇರಿವಂಥದ್ದು, ಅರಣ್ಯ ಇಲಾಖೆಗೆ ಸೇರಿ ಇರುವಂಥದ್ದು. ಸೊ ಜರಿ ನೋಡ್ತಾ ಇದ್ದೀರಾ. ಸೊ ನೀರಿನ ಮಟ್ಟ ಸ್ವಲ್ಪ ಕಡಿಮೆ ಇದೆ. ಸೊ ನೋಡಿ, ಚೆನ್ನಾಗಿದೆ ನೋಡೋಕ್ಕೆ, ತಂಪು ತಂಪಾಗಿದೆ ವಾತಾವರಣ. ಹೊರಡೋಣ ಬನ್ನಿ.
ಅಡಿಕೆ ತೋಟ ಇದೆ.
ಅಡಿಕೆ ತೋಟ, ಅದು ತೋಟ. ಫಾರೆಸ್ಟ್ ಮಧ್ಯೆ ಮಧ್ಯೆ ಒಂದಷ್ಟು ಪ್ರೈವೇಟ್ ಜಾಗಗಳಿದ್ದಾವೆ. ತೋಟ.
ಸಖತ್ತಾಗಿ ಮೇಂಟೈನ್ ಮಾಡಿದೆ ಸರ್. ಸೊ ಅದನ್ನು ಜಸ್ಟ್ ಸುಮ್ಮನೆ ಒಂದು ಇಲ್ಲಿ ಓಪನ್ ಮಾಡಿ
ಹ್ಞೂ
ವಿಶಿಲ್ ಆಗುತ್ತೆ. ಸೊ ಇದೆಲ್ಲ ಒಂಥರ ಎಂಟರ್ಟೈನ್ಮೆಂಟ್.
ಯಾವಾಗಿಂದ ವಿಜಲ್ ಆಗ್ತಾಯಿದ್ದೀರಿ ನೀವು? ಯಾವಾಗಿಂದ ವಿಜಲ್ ಆಗ್ತಿದ್ದೀರಿ ನೀವು?
ಇದು ನಾನು ಚಿಕ್ಕವನಿಂದಲೇ ವಿಸಿಟ್ ಆಗ್ತಾ ಇದ್ದೀನಿ.
ಹಾಂ
ಅವಾಗ ಅವಾಗ ಆಗ್ತಾನೆ ಇರ್ತಾನೆ, ಡೈಲಿ ಆಗ್ತಾನೆ, ಯಾವುದೋ ಒಂದು ರೀತಿ ಯಾವುದೋ ಒಂದು ರೂಪದಲ್ಲಿ ವಿಸಿಲ್ ಆಗ್ತಾನೆ ಇರ್ತಾನೆ.
ಸೊ ಆಗ್ತಾ ಇರ್ತಾರೆ ಆಗ್ತಾ ಇರ್ತಾರೆ ಆಗ್ತಾ ಇರ್ತಾರೆ.
ಅದು ಹೆಣ್ಮಕ್ಳಿಗೆ ಮಾತ್ರ.
ಸೊ ಇದು ಮಾರ್ಗ ಮಧ್ಯೆ ಕಾಣ ಸಿಕ್ತಲ್ವಾ, ಸೊ ತೋರಿಸ್ಬೇಕು ಅನಿಸ್ತು, ತೋರಿಸ್ದೆ.
ಹಾಂ ಹಾಂ
ಅಂತ ವಿಷಯಗಳು ಮಾತಾಡುವಾಗ ನಾನು ಮುಂದೆ ಬರ್ತೀನಿ.
ಸೂಪರ್.
ನೋಡಿ, ಇದು ಒಂದು ಹಣ್ಣು. ಇದನ್ನೇನು ಏನು ನಮ್ಮ ಭಾಷೆಯಲ್ಲಿ ಎಮ್ಮೆ ಚೂರಿ ಹಣ್ಣು ಅಂತ ಅಂತೀವಿ, ಚೂರಿ ಹಣ್ಣು ಅಂತೀವಿ.
ಯಾವ ಕಡೆ? ಹಾಂ ಹಾಂ, ತಗೊಳ್ಳಿ ತಗೊಳ್ಳಿ, ಹೇಳಿ.
ಗೊತ್ತಿಲ್ಲ, ಅದ್ರ ಬಗ್ಗೆ ಜಾಸ್ತಿ ಮಾಹಿತಿ ಗೊತ್ತಿಲ್ಲ.
ಹಾಂ ಹ್ಞೂ
I think ನಾವು ತಿನ್ಬೋದು, ಪ್ರಾಣಿ ಪಕ್ಷಿಗಳಿಗೂ ಒಂದು ಹೆಲ್ಪ್ ಆಗುತ್ತೆ. ಪಕ್ಷಿಗಳು ಚೆನ್ನಾಗಿ ತಿನ್ಬೋದು.
ಸ್ವೀಟ್ ಇರುತ್ತಾ?
ಸ್ವೀಟ್ ಇರುತ್ತೆ, ಸ್ವಲ್ಪ ಒಗರು ಒಗರು ಇರುತ್ತೆ, ಬಟ್ ಸ್ವೀಟ್ ಇರುತ್ತೆ.
ಯಾವಾಗ ತಿನ್ನೋದು? ಯಾವಾಗ ಯಾವಾಗ ತಿನ್ನೋದು ಇದನ್ನು?
ಒಳಗಿನ ಮೇನ್ ರೋಡಿಂದ ಮತ್ತೊಂದು ಲೈಕ್ ಮಣ್ಣಿನ ಹಾದಿಯಲ್ಲಿ ಈಗ ಮುಂದುವರಿತಾ ಇದ್ದೀವಿ. ಸೊ ಲೆಫ್ಟ್ ಸೈಡಲ್ಲಿದೆ. ಸುಮಾರು ಒಂದು 2 ಕಿಲೋಮೀಟರ್ ಅಲ್ಲ ಸರ್, ಒಂದು 2 ಕಿಲೋಮೀಟರ್ ಬಂದಾದ ನಂತರ ಮಣ್ಣಿನ ರೋಡ್ ಸಿಗ್ತಾ ಇದೆ.
ಇನ್ನೊಂದು ಫ್ಯಾಮಿಲಿ ಬಂದಿದ್ರು ತೀರ್ಥಹಳ್ಳಿಯಿಂದ.
ಮಾತಾಡ್ತೀನಿ ಹಂಗೆ
ಒನ್ ಹ್ಞೂ
ಕೊಪ್ಪ ಇಂದ.
ಮಾತಾಡ್ತೀನಿ ಸರ್. ಕೊಪ್ಪದಿಂದ ಈ ಅಬ್ಬಿ ಫಾಲ್ಸ್ ನೋಡ್ಲಿಕ್ಕೆ ಒಂದು ಫ್ಯಾಮಿಲಿ ಬಂದಿದೆ.
ಹಾಂ,
ಎಲ್ಲಿಂದ ಬಂದಿದೆ ಸರ್? ಎಲ್ಲಿಂದ ಬಂದಿದೆ? ಕೊಪ್ಪ ಹೇಗಿದೆ? ಹೋಗಿ ಬಂದ್ರಲ್ಲ ಆಲ್ರೆಡಿ.
ನೀರಿಲ್ಲ ಇವಾಗ ಅಷ್ಟೇ.
ನೀರಿಲ್ಲ, ನೀರಿಲ್ಲ, ಬೇಸಿಗೆ ಟೈಮ್ ಅಲ್ವಾ, ನೀರಿಲ್ಲ. ಸೊ ನೋಡು, ಬಂದಾಗಿದೆ, ನೋಡ್ಕೊಂಡು ಹೋಗು.
ಇದು ಫಸ್ಟ್ ಟೈಮ್ ಬಂದಿರೋದು ಇವರು.
First time? Okay, ಇದು ಫಸ್ಟ್ ಟೈಮ್, ನಮ್ಮದು ಫಸ್ಟ್ ಟೈಮ್ ಸರ್.
ನೀವೆಷ್ಟೇ ಸಲ? ಹಾಂ, ಮತ್ತು ಇಬ್ಬರು ಅನುಭವಗಳು ಸರಿ ಸರಿಯಾಗಿರುತ್ತೆ ಹೇಳಿ. ಹ್ಞೂ
ಸರಿ, ಹೊರಡೋಣ.
ಈ ಬಿಸಿಲಲ್ಲಿ ಫಾಲ್ಸ್ ನೋಡೋಕೆ ಬರ್ತಾರೇನ್ರಿ?
ಇನ್ನೇನು ಮಾಡೋದು,
ಹಾಂ, ಮಳೆಗಾಲದಲ್ಲಿ ತಾನೇ ಬರಬೇಕು.
ಈಗ ಬರ್ಲಿಕ್ಕೆ ಆಗ್ಲಿಲ್ವಲ್ಲ ಮಳೆಗಾಲದಲ್ಲಿ, ಟೆಸ್ಟ್ ಮಾಡ್ಲಿಕ್ಕೆ.
ಓ, ಟೆಸ್ಟ್ ಮಾಡ್ಲಿಕ್ಕೆ ಬಂದ್ರಾ ನೀರಿದೆಯಲ್ಲೋ ಅಂತ?
ಹೌದು,
ಸರಿ, ನೀರಿದ್ದಾಗ ಇನ್ನೊಂದು ಸಲ ಬರ್ತೀರಾ ಹಾಗಾದ್ರೆ?
ನೆಕ್ಸ್ಟ್ ಬರುವ ನೋಡು, ಸಿಚುವೇಶನ್ ನೋಡ್ಕೊಂಡು ಬರುವ ಮಾಡ್ಬೋದು.
ಹಾಂ, ಅವಾಗ ಹೇಗಿರುತ್ತೆ, ಇವಾಗ ಹೇಗಿರುತ್ತೆ? ಸೊ ಎರಡು ವಿಡಿಯೋ ಮಾಡಿ ಹಾಕ್ಬೋದು ಹಾಗಾದ್ರೆ. ಹಾಂ, ಇವ್ರು ಏನು ಹೇಳ್ತಾರೆ? ಬರೀ ಕಲ್ಲು ಮಣ್ಣು ನೋಡಿರ್ತಾರೆ ಏನಂತ?
ಅವ್ರನ್ನ ಕೇಳಿ, ಅವ್ರೇನು ಹೇಳ್ತಾರೆ.
ಹ್ಞೂ ಹೇಳಿ, ನೀವು ಆ್ಯಂಕರ್ ಹೇಳಿ, ಕಮಾನ್, ನಿರೂಪಕರು ಹೇಳಬೇಕು.
ಬರೀ ಕಲ್ಲೇ ಅಂತೆ ಪ್ರೆಸೆಂಟ್,
ಮಳೆಗಾಲದಲ್ಲಿ ಚೆನ್ನಾಗಿರತ್ತೆ.
ಬರೀ ಕಲ್ಲು ಗುಂಡಿ.
ಬರೀ ಕಲ್ಲಿದೆಯಂತೆ, ಸಣ್ಣ ಜರಿ ಏನೋ ಹರಿತಿದೆಯಂತೆ.
ಹ್ಞೂ ಓಕೆ.
ನೋಡು, ಹೋಗಿ ನೋಡ್ಬೇಕಷ್ಟೆ.
ಕೆಲವು ಫಾಲ್ಸ್ಗಳು ವರ್ಷ ಪೂರ್ತಿ ಇರುತ್ತಲ್ವಾ?
ಇರ್ತವೆ ಇರ್ತವೆ, ಬಟ್ ನೀರಿನ ಪ್ರಮಾಣ ಕಡಿಮೆ ಇರ್ತವೆ.
ಇವು
ಬಟ್ ಇವು ಸಂಪೂರ್ಣವಾಗಿ ಬತ್ತಿರ್ಬೋದು.
ಬೇಜಾರಾಗಿದೆಯಾ ಅವ್ರಿಗೆ?
ಬೇಸಿಗೆ ಅಲ್ವಾ,
ಹಾಂ,
ತುಂಬಾ ಬೇಜಾರಾಗಿದೆ.
ತುಂಬ ಬೇಜಾರಾಯ್ತಂತೆ.
ಆಟೋದವ್ರು ಎಷ್ಟನೇ ಸಲ ಬಂದಿರೋದು?
First
First time.
First time.
ಸ್ವಾಮಿ ಕಾರ್ಯ ಸಕಾರ್ಯ.
ಸ್ವಾಮಿ ಕಾರ್ಯ ಸಕಾರ್ಯ.
ನೆಕ್ಸ್ಟು ನೀರು ಬಂದ ಮತ್ತೆ ಬರ್ತೀರಿ ಮಳೆಗಾಲದಲ್ಲಿ.
ಹ್ಞೂ, ಖಂಡಿತವಾಗ್ಲು ನೋಡೋದು ಚೆನ್ನಾಗಿದೆ ಪ್ಲೇಸ್.
ಹ್ಞೂ ನೀವು ಕೊಪ್ಪ ಅಕ್ಕಪಕ್ಕನೂ ತುಂಬ ಫಾಲ್ಸ್ಗಳಿರ್ಬೇಕಲ್ವಾ?
ಇದೆ.
ಯಾವುದು?
ಅಬ್ಬಿಗೊಂದಿ
ಓ ಹಾಂ, ಹೇಗಿದೆ ಅದು ಅಬ್ಬಿಗುಂಡಿ ಫಾಲ್ಸು?
ಚೆನ್ನಾಗಿದೆ ಅದು,
ಅದು ಚೆನ್ನಾಗಿದೆ, ಮಳೆಗಾಲದಲ್ಲಿ ಚೆನ್ನಾಗಿದೆ.
ಹ್ಞೂ, ದೊಡ್ಡದಾ ಎತ್ತರ?
ಇದೇ ಥರ.
ಇದೇ ಥರ ಇದೆ.
ಹಾಂ ಹಾಂ ಹಾಂ, ಸುಮಾರು ಜನ ಬರ್ತಾರೆ.
ತುಂಬ ಜನ.
ಎಷ್ಟು, ಯಾವಾಗಿಂದ ಯಾವಾಗ ಅದು ಆಲ್ಮೋಸ್ಟ್ ಅಲ್ಲೂ?
ಮಳೆ ಟೈಮಲ್ಲಿ ಇರುತ್ತೆ ಅದು.
ಹಾಂ,
ಮತ್ತು ನವಂಬರ್ವರೆಗೂ
ಈಗ ನಾವಲ್ಲಿ ಬಂದರೆ ಇದೆಯಾ ಫಾಲ್ಸು ನಿಮ್ಮೂರಲ್ಲಿ?
ಫಾಲ್ಸ್ ಇದೆ, ನೀರಿದೆ, ಆದರೆ ಅಷ್ಟು ಹರಿತಾ
ನೀರಿದೆಯಾ?
ಕಡಿಮೆ.
ಇಲ್ಲ.
ಅಲ್ಲೂ ಕಡಿಮೆನೆ.
ಹಾಂ,
ಎಲ್ಲಿ ಕಿಂಗ್ ಕೋಬ್ರಾ ಇರಬೇಕಲ್ಲ, ಕಾಳಿಂಗ ಸ್ವಲ್ಪ ಜಾಸ್ತಿ ಅನ್ಸುತ್ತೆ ಇಲ್ಲಿ. ಹಾಂ,
ಏನು ಅವುಗಳು ಏನು ಮಾಡಲ್ಲ ಬನ್ನಿ ಸರ್. ಅವುಗಳೇನು ಮಾಡಲ್ಲ ಬನ್ನಿ.
ಅಂದರೆ ಈ ಬಿಸಿಲಲ್ಲೂ ಫಾಲ್ಸ್ ಇಲ್ಲ ಅಂದ್ರೂ ನೀವೆಲ್ಲ ನಗ್ನಗ್ತಿರೋದು ನೋಡಿದ್ರೆ ನಂಗೆ ಅದು ಒಂದು ಸ್ವಲ್ಪ ವಿಚಿತ್ರ ಅನಿಸುತ್ತೆ. ಯಾಕೆ ಹೀಗೆ ನಗ್ತಿದ್ದೀರಿ?
ವಿಚಿತ್ರ ಅನ್ಸಿದ್ರು ಪರವಾಗಿಲ್ಲ ಬನ್ನಿ.
ಹಾಂ, ಮೇಲ್ಗಡೆ ಸುಡೋ ಬಿಸಿಲು,
ಇರ್ಲಿ ಇರ್ಲಿ,
ಬಿಸಿಲಿಗೆ
ಕೆಳಗಡೆ ಬಿಸಿಲು, ಫಾಲ್ಸ್ ಇಲ್ಲ, ನೀರಿಲ್ಲ.
ಹೇಗಿದೆ
ಬಂದ್ಬಿಟ್ಟಿದೀವಿ, ನರದಿಂದ ಹೋಗೋದು ಬೇಡ.
ಅಲ್ಲಿ?
ನಾವು ಶೂಟಿಂಗ್ಗೆ ಅಂತ ಬಂದಿದ್ದೀವಿ.
ಹೌದು,
ಹಾಂ, ತೋರಿಸಿ, ಕಮಾನ್.
ಇದು ಅಬ್ಬಿಗುಂಡಿ ಫಾಲ್ಸ್.
ಅದು ಮುಗಿಸ್ಕೊಳಕ್ಕೆ ನಮ್ಮವರೆಲ್ಲ ಶೂಟಿಂಗ್ ಹೋಗಿದ್ದಾರೆ, ನಾವೇನೋ ಟ್ರಿಪ್ ಬಂದು.
ವಾವ್ ಭೀಮಾ ನೋಡಿ,
ಇದು ಅಬ್ಬಿಗುಂಡಿ ಫಾಲ್ಸ್.
ಹಾಂ ಚೆನ್ನಾಗಿದೆ.
ಝೂಮ್ ಮಾಡಿ, ಝೂಮ್ ಮಾಡಿ.
ಫುಲ್ ಅಬ್ಬಿಗುಂಡಿ.
ವಾವ್,
ಇದು ಚೆನ್ನಾಗಿದೆ ನೋಡೋಣ.
ಅಬ್ಬಿಗುಂಡಿ ಫಾಲ್ಸ್.
ನೆಕ್ಸ್ಟು ವಿಡಿಯೋ ಅಲ್ಲೇನಾ ತೊಗೊಂಬಿಟ್ರೆ ಅಡ್ರೆಸ್ಸು?
ಎಸ್ ಸಾಕು.
ಸೊ ಧನ್ಯವಾದಗಳನ್ನ ಅರ್ಪಿಸ್ಬಿಡಿ, ಒಳ್ಳೇದಾಗಲಿ.
Thank you, bye, take care.
ನೆಕ್ಸ್ಟು ಬಂದಾಗ ಭೇಟಿಯಾಗೋಣ ಅಂತೇಳಿ.
ಬಂದಾಗ ಭೇಟಿ
ನೀವು ಅವ್ರ ಫಾಲ್ಸ್ಗೆ ಹೋಗಿ, ಅವ್ರ ಫಾಲ್ಸ್ ಯಾವ್ದು ಹೇಳಿದ್ರ?
ಬರೋಣ.
ಇನ್ನೊಂದು ಸಲ ಹೇಳ್ಬಿಡಿ ನಿಮ್ಮದು.
ಹಾಂ,
ಅಬ್ಬಿಗುಂಡಿ ಫಾಲ್ಸ್.
ಹಾಂ, ಎಲ್ಲರೂ ಬನ್ನಿ ಅಂತ ಕರೆದ್ಬಿಡಿ.
ಎಲ್ಲರೂ ಬನ್ನಿ.
ಊಟ ಎಲ್ಲ ನಿಮ್ಮ ಮನೇಲೆ.
ಕಮಂಡಲ ದೇವಸ್ಥಾನ ಇದೆ.
ಹಾಂ, ಅದನ್ನ ಹೇಳಿ. ಹಾಂ, ಗಣಪತಿದ ಅದು?
ಹಾ.
ಹಾಂ, ಗಣಪತಿದು, ಗಣಪತಿ ಕಾಲಡಿ ನೀರು ಉದ್ಭವ, ವರ್ಷ ಪೂರ್ತಿ ಒಂದೇ ಥರ ತಿಳಿ ನೀರು.
ಹಾಂ ಹಾಂ ಹಾಂ, ಹ್ಞೂ, ಓಕೆ
ಅದರಲ್ಲಿ ಸ್ನಾನ ಮಾಡಿದರೆ ಎಷ್ಟೋ ರೋಗಗಳಿಗೆ ಮುಕ್ತಿ ಸಿಗುತ್ತೆ ಅಂತ ಹೇಳ್ತಾರೆ.
ಓಕೆ.
ಬ್ರಹ್ಮಿ ನದಿ ಉಗಮ ಅದು.
ಸೊ ಈಗನ್ನೆಲ್ಲ ಪುಣ್ಯಾತ್ಮರು.
ಅಲ್ಲಿಂದ ಮೃಗಾವಧೆ, ಅದೊಂದು ಸೂಪರ್ ಪ್ಲೇಸು.
ಓಕೆ ಓಕೆ, ಹ್ಞೂ
ರಾವಣ ನದಿಯಲ್ಲಿ ಜಿಂಕೆ ಅಲ್ಲ, ಜಿಂಕೆ ಹೊಡೆದಾಗ ರಾವಣ ನದಿಯಲ್ಲಿ ಲಿಂಗ ಉದ್ಭವ ಆಗುತ್ತಲ್ಲ, ಆ ಪ್ಲೇಸ್ ಕೂಡ ಇದೆ, ಚೆನ್ನಾಗಿದೆ,
ಹ್ಞೂ,
ನಮ್ಮದು ನೆಲಮುಗಿಲು
ಸೂಪರ್.
ಸೂಪರ್ ಪ್ಲೇಸು.
ಅಂತ, ನೆಲಮುಗಿಲು.
ಅಲ್ಲಿ ದೇವಸ್ಥಾನ ಸೆಕೆಂಡು ಧರ್ಮಸ್ಥಳ ಕೂಡ ಅಂತಾರೆ ಅದಕ್ಕೆ, ಮೃಗವಧೆ.
ನಮ್ಮದು ಭೀಮ್ಸ್ ಡ್ರೀಮ್ ಅಂತ.
ಹ್ಞೂ.
ನೆಟ್ವರ್ಕ್ ಇದ್ರೆ ಸರ್ಚ್ ಮಾಡ್ಬೋದು, ನೆಟ್ವರ್ಕ್ ಇಲ್ಲ ನೋಡಿ.
ಏನು?
ಇಷ್ಟೊತ್ತು ತಾರ್ ರೋಡಲ್ಲಿ ನಡೆದಿರೋ ಅನುಭವ, ಸೊ ಇದ್ರ ಮೇಲೆ ಮಣ್ಣಿನ ರಸ್ತೆಯ ಒಂದು ಅನುಭವ. I think auto ಒಂದು ವೆಹಿಕಲ್ಗಳು 4 ವೀಲರ್ 2 ವೀಲರ್ ಒಂದು ಹಂತದವರೆಗೆ ಹೋಗುತ್ತೆ, ವೆಹಿಕಲ್ಗಳು ಹೋಗ್ತವೆ, ಏನು ತೊಂದರೆ ಇಲ್ಲ. ಬನ್ನಿ ಈಗ ಮಣ್ಣಿನ ರಸ್ತೆಯ ಒಂದು ವಿಶೇಷ ಅನುಭವ ಪಡೆಯೋಣ.
ಬನ್ನಿ ಬನ್ನಿ, ಮಣ್ಣಿನ ರಸ್ತೆಯ ಅನುಭವ ನಮ್ಮ ಭೀಮು ಅವ್ರು ತೋರಿಸ್ತಾ ಇದ್ದಾರೆ, ನೋಡೋಣ ಬನ್ನಿ.
ವಾತಾವರಣ ಚೆನ್ನಾಗಿದೆ, ಫಾರೆಸ್ಟ್.
ಅಂದ್ರೆ ಹಕ್ಕಿಗಳ ಸೌಂಡು ತುಂಬಾ ಸುಂದರವಾಗಿ ಇಂಪಾಗಿ ಕೇಳಿಸ್ತಾ ಇದೆ.
ಹೌದು,
ವಾತಾವರಣ ತುಂಬಾ ಸುಂದರವಾಗಿ ಕಾಣ್ತಾ ಇದೆ. ರೋಡ್ ಅಂತೂ ಕಲ್ಲು ಮುಳ್ಳು ತಪ್ಪಿದ್ದಲ್ಲ, ಮುಳ್ಳಿಲ್ಲ, ಕಲ್ಲುಗಳು ಮಾತ್ರ.
ಕಾಲ್ದಾರಲ್ಲಿ ಒಂದು ಹಂತದವರೆಗೆ ಬಂದು ತಲುಪಿದ್ವಿ. ಸೊ ಎಡಿಟಿಂಗ್ ನಡೀತಾ ಇದೆ. ಸೊ ಇಲ್ಲೊಂದು ದಾರಿ ಹೋಗ್ತಾ ಇದೆ,
ಎಲ್ಲ ಕಾಡಲ್ಲಿ ಕರ್ಕೊಂಡ್ ಬಂದ್ಬಿಟ್ಟಿದ್ದಾನೆ. ನನ್ಗೆ ದಾರಿ ಗೊತ್ತಾಗ್ತಿಲ್ಲ, ಏನ್ ಮಾಡ್ಬೇಕು? ಮೂರ್ ದಾರಿ ಇದೆ, ಎಲ್ಲಿ ಹೋಗ್ಬೇಕು
ಹಿಂಗೆ ಹೋಗ್ತಾ ಇದೆ, ಹಿಂಗೆ ಹೋಗ್ತಾ ಇದೆ.
ತೋರ್ಸಿ ಸರ್. ಮೂರ್ ದಾರಿಗಳು, ಯಾವ ದಾರಿ ಕರ್ಕೊಂಡು ಹೋಗ್ತಾನೆ ನೋಡ್ಬೇಕೀಗ. ಅಲ್ಲೊಂದಿದೆ, ಇಲ್ಲೊಂದಿದೆ, ಇಲ್ಲೊಂದಿದೆ, ಅಲ್ಲೊಂದಿದೆ, ಅಲ್ಲೊಂದಿದೆ. ಏನಂದ್ರೆ ನೆಟ್ವರ್ಕ್ ಬರಲ್ಲ ಮೇಯ್ನ್ ಮೊಬೈಲ್ಗಳಲ್ಲಿ, ಇಲ್ಲ ಅಂದ್ರೆ ಲೊಕೇಶನ್ ಆದ್ರೂ ಹಾಕೊಂಡು ಹೋಗ್ಬೋದು.
ಹಿಂಗ
ಹಿಂಗೆ ಹೋಗೋಣ ಬನ್ನಿ, ಟ್ರೈ ಮಾಡೋಣ.
ಈಗ ನೆಕ್ಸ್ಟ್ ನಮ್ಗೆ ಅವರೇ ಲೀಡರು.
ಲೀಡರ್ ಅವರೇ
ಹಾಂ, ಕರ್ಕೊಂಡು ಹೋಗ್ತೀರಾ?
ಬನ್ನಿ ಬನ್ನಿ, ನಾನಿವಾಗ ನೋಡ್ತಾ ಇರೋಣ.
ನಮ್ಮವ್ರು ತಲುಪ್ಬಿಟ್ಟಿರ್ಬೋದಲ್ಲ.
ಸಿಕ್ಕಿದ್ರೆ ಈಗ ಫಾಲ್ಸ್ ಸಿಕ್ಕಿದ್ರೆ
ಹಾಂ, ನಮಗೆ ಗೊತ್ತಿಲ್ಲ ಸರ್, ನಿಮಗೆ ಗೊತ್ತಿರಬೇಕು.
ಆಹಾ, ತಂಪೊತ್ತಿನಲ್ಲಿ ವಾತಾವರಣ ಎಷ್ಟು ಚೆನ್ನಾಗಿದೆ ಅಂದ್ರೆ ಸೂಪರ್. ಬನ್ನಿ
ಅವ್ರನ್ನೆಲ್ಲ ಸೇರಿಸಿ ತೆಗೀರಿ ಸರ್. ಯಾವ್ರಂತ ಮಾತಾಡ್ತಾರೆ,
ಬನ್ನಿ
ಮಾತಾಡ್ತಾರೆ ನಿಮಗೆ.
ಬನ್ನಿ ಬನ್ನಿ ಸರ್.
ಸಿಕ್ತಾ ಫಾಲ್ಸು?
ಏನೋ ಬಂದಿದ್ದೀವಿ, ಬನ್ನಿ ಬನ್ನಿ ಬನ್ನಿ
ಭೀಮ್ ಬರಲಾ? ಅಲ್ಲ, ಆ್ಯಂಕರ್ ಕರ್ಕೊಂಡು ಹೋಗ್ಬೇಕು ನಾವು, ಕ್ಯಾಮ್ರಾಮನ್ ಬರಂಗಾಯ್ತಲ್ಲಪ್ಪ ಕರ್ಕೊಂಡು.
ಬನ್ನಿ ಬನ್ನಿ. ಕ್ಯಾಮ್ರಾಮನ್ ಸರಿಯಾಗಿ ವರ್ಕ್ ಮಾಡಬೇಕು, ಮುಂದೆ ನೋಡ್ಕೊಂಡು ವರ್ಕ್ ಮಾಡಿ.
ಡೈರೆಕ್ಟ್ರು ಕ್ಯಾಮ್ರಾಮನ್ಗೆ ಹೇಳ್ಬೇಕು, ಆ್ಯಂಕರ್ ಆದವ್ರು ಕರ್ಕೊಂಬರ್ಬೇಕು ನಮ್ಮನ್ನು.
ಆ್ಯಂಕರ್ ನೋಡಿ, ನಿಮ್ಮಿಂದ ಮುಂಚೆ ಹೋದಾಗ
ಕರ್ಕೊಂಬಂದಿದ್ದು ಯಾರು ಇಲ್ಲಿಗೆ ಕರೆದಿದ್ದು? ಅವರೆಲ್ಲ ಬೇರೆ ಕಡೆ ಹೋಗಿದ್ರು, ಹೌದಾ?
ನಮ್ ಭೀಮ್ ಭೀಮ್ ಅವ್ರು ಕರ್ಕೊಂಡ್ ಬಂದಿದ್ದು. ಆ ಕಡೆ ಹೋಗು.
ಹ್ಞೂ, ಹೇಗಿದೆ?
ಫೈನಲಿ ಇಷ್ಟೆಲ್ಲ ಮಾಡಿ ಹೆಂಗಪ್ಪ, ಹೆಂಗ್ರಿ ಎಡಿಟಿಂಗ್ ಮಾಡ್ತೀರಾ? ಏನ್ರಿ ಪಾಸು, ಏನ್ರಿ ಮೀಡಿಯಾ, ಯಾವ್ದ್ರಿ ಚಾನಲ್ ನಿಮ್ಮದು? ಈ ಪೈಪ್ನ ಇದು ನೀರು, ಮನೆಗೆ ನೀರು ಸಪ್ಲೈ ಈ ಪೈಪ್. ಇಲ್ಲಿ ಜಸ್ಟ್ ಹಿಂಗೆ ಹುದುಗಿಸ್ಬಿಟ್ಟು ಈ ಥರ ಇದೆಲ್ಲ ಕಟ್ಬಿಟ್ಟಿದ್ದಾರೆ ಅಷ್ಟೇ, ಸಿಂಪಲ್. 24 ಅವರ್ಸ್ ನೀರು. ಈ ಜರಿಯಲ್ಲಿ ಎಷ್ಟುವರೆಗೆ ನೀರು ಇರುತ್ತೆ ಅಲ್ಲಿವರೆಗೆ ನೀರೇ, ಮನೆಯವರೆಗೆ ನೀರು ಹೋಗ್ತಾ ಇರುತ್ತೆ.
ಹ್ಞೂ, ಸಖತ್ ಕ್ಲಾರಿಟಿ ಇದೆ.
ಸುಂದರವಾದ ಜಲಮೂಲ.
ಹ್ಞೂ
ನಾವು ಮನುಷ್ಯರು ಎಷ್ಟು ಮಟ್ಟಿಗೆ ಬದ್ಧತೆಯಿಂದ ಈ ಪರಿಸರದ ಸಂಪನ್ಮೂಲಗಳನ್ನು ಉಳಿಸ್ಕೋಬೇಕು, ಬೆಳೆಸ್ಕೋಬೇಕು ಅನ್ನೋದು ಯೋಚನೆ ಮಾಡ್ತಕ್ಕಂಥ ಸಮಯ.
ಹ್ಞೂ ಹ್ಞೂ ಹ್ಞೂ
ನೀರಿನ ಅಭಾವ,
ಹ್ಞೂ
ಡ್ಯಾಮ್ಗಳು ಕಟ್ಟೋದು, ಅಂತಾರಾಜ್ಯ ವಿವಾದಗಳು, ಭಗವಂತ ಕೊಟ್ಟ ಈ ನ್ಯಾಚುರಲ್ ರಿಸೋರ್ಸ್ ಇದೆಯಲ್ಲ, ಇದನ್ನು ಜತನದಿಂದ ಕಾಪಾಡ್ಕೊಳ್ಳೋದು ಮನುಷ್ಯರ ಲಕ್ಷಣ.
ಹ್ಞೂ ಹ್ಞೂ ಹ್ಞೂ
ಯಾವ ಪ್ರಾಣಿಗಳು ಪಕ್ಷಿಗಳು ಪರಿಸರವನ್ನು ಹಾಳು ಮಾಡಿಲ್ಲ, ನಾವುಗಳು ಮನುಷ್ಯರೇ.
ಹೌದು. ಹ್ಞೂ
ನಮ್ಮ ಬದ್ಧತೆ ಏನು, ಕಮಿಟ್ಮೆಂಟ್ ಏನು ಈ ನೇಚರ್ನ ಉಳಿಸ್ಕೊಳ್ಳೋದ್ರಲ್ಲಿ.
ಹ್ಞೂ
ಇಷ್ಟು ಸುಂದರವಾದ ಈ ಜಲಮೂಲವನ್ನು ನಾವೇನು ಮಾಡ್ತಾ ಇದ್ದೀವಿ ಇವತ್ತು, ಎಷ್ಟು ಮಟ್ಟಿಗೆ ಕಾಪಾಡ್ಕೊಂಡಿದ್ದೀವಿ, ಇದು ಯಾರ ಜವಾಬ್ದಾರಿ?
ಹ್ಞೂ ಹೌದು. ಹ್ಞೂ
ಫಾರೆಸ್ಟ್, ಸರ್ಕಾರ, ಸಮಾಜ, ಮನುಷ್ಯ, ಪ್ರತಿಯೊಬ್ಬ ವ್ಯಕ್ತಿದು ಏನಿಲ್ಲಿ ಪಾತ್ರ ಇದೆ ಅನ್ನೋದನ್ನು ಗಂಭೀರವಾಗಿ ಆಲೋಚನೆ ಮಾಡ್ತಕ್ಕಂತಹ ಹೊತ್ತು ಅಂತ ಹೇಳಿದ್ರೆ ಅದು ಅತಿಶಯೋಕ್ತಿ.
ಹೌದು. ಹ್ಞೂ ಹೌದು. ಏನು ರೆಡಿ, ಏನು ಮಾಡೋದು?
ಏನು ಕಲ್ಲು ಬಂಡೆಗಳು ದೊಡ್ಡ ದೊಡ್ಡ ಕಾಣಿಸ್ತಿದೆ ಬಟ್ ಹಾಂ
ಹಾಂ, ಮಳೆಗಾಲದಲ್ಲೇ ಒಂದು ವಿಶೇಷ ಅನುಭವ ಅಂತೂ ಖಂಡಿತ ಕೊಡುತ್ತೆ. ಈಗ ಬೇಸಿಗೆ ಕಾಲ ನೀರಿನ ಪ್ರಮಾಣ ಸ್ವಲ್ಪ ಕಡಿಮೆ ಇದೆ.
ಹ್ಞೂ ಹ್ಞೂ
ಅದು ಬಿಟ್ಟರೆ ಎಸ್, ಪರಿಸರ ಪ್ರಿಯರಿಗೆ, ಪರಿಸರನ ಎಂಜಾಯ್ ಮಾಡೋರು, ಖುಷಿ ಪಡೋರು, ಬಂಡೆಕಲ್ಲನ್ನು ಎಂಜಾಯ್ ಮಾಡೋರು, ನೀರನ್ನು ಎಂಜಾಯ್ ಮಾಡೋರು, ಅದಕ್ಕಿಂತ ಹೆಚ್ಚಾಗಿ ಈ ಪರಿಸರವನ್ನು ಎಂಜಾಯ್ ಮಾಡೋರು. ನೋಡಿ, ಮುಗಿಲು, ಬಾನು, ಹೊಸ ಹೊಸ ಮರಗಳು, ಹೊಸ ಹೊಸ ಗಿಡಗಳು. ಸೊ ಒಟ್ಟಿನಲ್ಲಿ ಮನಸ್ಸಿನ ಮೂಲೆಯಲ್ಲಿ ಎಲ್ಲೋ ಒಂದು ಕಡೆ ಏನು ಈ ಎಂಜಾಯ್ಮೆಂಟ್ ಅನ್ನೋ ಫೀಲಿಂಗ್ ಇರೋರು ಖಂಡಿತ ಬನ್ನಿ. ಇದೇನಿದಪ್ಪ ಅಥವಾ ಏನೂ ಇಲ್ಲ ಅಂತ ಅಂದ್ಕೊಳ್ಳೋರು ಖಂಡಿತ ಬರೋದು ಬೇಡ.
ಈಗ ನೀವು ನಿಂತಿರೋ ಜಾಗ ಎಲ್ಲ ಫುಲ್ ನೀರು ಬರ್ಬೋದಾ ನಿಮ್ಮರು?
ಇದು ಫುಲ್ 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 ಕವರ್ ಆಗಿಬಿಡುತ್ತೆ ಮಳೆಗಾಲದಲ್ಲಿ, ಫುಲ್ ಕವರ್ ಆಗುತ್ತೆ.
ಓ,
ಬಹುಶಃ ಮಳೆಗಾಲದಲ್ಲಿ ಇಲ್ಲಿ ರಿಸ್ಟ್ರಿಕ್ಷನ್ ಇದೆ,
ಅಂದರೆ ನೀವು ನಿಂತಿರೋ ಜಾಗಕ್ಕೆ ನಾವು ಬರೋಕ್ಕಾಗಲ್ಲ ಅವಾಗ?
ಆಗಲ್ಲ ಆಗಲ್ಲ ಆಗಲ್ಲ, ರಿಸ್ಟ್ರಿಕ್ಷನ್ ಇದೆ, ಬಿಡಲ್ಲ.
ಹಾಂ, ಓಕೆ. ಈಗ ಸ್ವಲ್ಪ ಮುಂದೆ ಹೋಗೋಣವಾ?
I think forest ಅವರು ತಡೆ ಮಾಡ್ತಾರೆ ಕಾಣುತ್ತೆ ಒಂದು 2-3 ತಿಂಗಳು.
ಓಕೆ ಓಕೆ, ಮುಂದೆ ಕರ್ಕೊಂಡು ಹೋಗ್ತೀರಾ ನಮ್ಮನ್ನ?
ಹಾಂ, ಬನ್ನಿ ಬನ್ನಿ, ಹಿಂಗೆ ಹೋಗು. ರಿಯಾಲಿಟಿ ಈಗ ಕೊಡಿ ಸರ್, ತೋರಿಸ್ತೀನಿ ನನಗೆ ನಿಜವಾದ ರಿಯಾಲಿಟಿ ಈಗ ನೋಡಿ. ಮಳೆಗಾಲದಲ್ಲಂತೂ ಇದು ದುಮ್ಮಿಕ್ಕಿ ಹರಿಯುತ್ತೆ ಖಂಡಿತ. ಓ, ನಿಜವಾದ ರಿಯಾಲಿಟಿ ಈಗ. ಅದಕ್ಕೆ ಓಕೆ, ವಾವ್, ಬ್ಯೂಟಿ. ಇದೇ ಅಬ್ಬಿ ಫಾಲ್ಸ್. ಹಿಂಗೆ ಬಂದು ಇಲ್ಲಿಂದ ದುಮ್ಮಿಕ್ಕಿ ಹರಿಯುತ್ತೆ.
ಹುಷಾರು.
ಸುಮಾರು ಒಂದು 60-70 ಅಡಿ ಇರ್ಬೋದಲ್ಲ ಸರ್?
ಹ್ಞೂ, ಜಾಸ್ತಿ ಇದೆ.
ಇದು ಮೊದಲ ಹಂತ.
ಹ್ಞೂ,
ಇಲ್ಲಿಂದ ಪ್ರಾರಂಭ ಆಗಿ
ಎರಡು ಅಲ್ಲಿ ಜನ ಹೋಗ್ತಾ ಇದ್ದಾರೆ.
ಇದು ಮೊದಲ ಹಂತ.
ಅದೆಲ್ಲ ಸೇಫ್ ಜಾಗನಾ ಜನ ಹೋಗ್ತಾ ಇರೋದು?
ಖಂಡಿತ ಸೇಫ್ ಅಂತ ನಾನಂತ ಅಂದ್ಕೊಳ್ಳಲ್ಲ.
ಹಾಂ,
ಆ ಥರ ಎಲ್ಲ ಹುಚ್ಚು ಪ್ರಯತ್ನ ಮಾಡೋದು ತಪ್ಪು.
ಈಗ ನಾವು ಹೋಗ್ಬೇಕಾ ನೋಡ್ಬೇಕಾ ಬೇಡವಾ?
ನೋಡಿ, ಅಲ್ಲಿಗೆ ಹೋಗ್ಬೇಕು ಸರ್.
ಹೌದಾ?
ಹಾಂ, ನೋಡಿ, ಈ ಪ್ಲೇಸ್ಗೆ ಹೋಗ್ಬೇಕು,
ಹ್ಞೂ, ಹೇಗೆ ಹೋಗ್ಬೋದು?
ದಾರಿ ಇದೆ.
ಅಲ್ಲಿ ಕವಿತಾ ಇದ್ದಾರೆ. ಕವಿತಾ, ನಿಮ್ಮ ಕಡೆಯಿಂದ ನಾವು ಇಳಿಬೋದಾ ಕೆಳಗೆ?
ಬನ್ನಿ.
ಹಾಂ,
ಅಲ್ಲಿ ಇಳಿಯೋಕ್ಕೆ ಜಾಗ ಇದೆಯಾ?
ಹಾ, ಇದೆ ಇದೆ, ಬನ್ನಿ.
ಹ್ಞೂ ಸರಿ, ಓಕೆ.
ಬನ್ನಿ ಭೀಮ್, ಹೋಗೋಣ ಅವ್ರ ಜೊತೆ.
ಹ್ಞೂ ಆಯಾಸ ಅಂತೂ ಖಂಡಿತ ಅನ್ನಿಸ್ಲಿಲ್ಲ. So challenging, very very challenging, ಸಖತ್ತಾಗಿದೆ ಚಾಲೆಂಜಿಂಗ್.
ನೀವು ಬರ್ಬೇಕಾದ್ರೆ ಎಷ್ಟು ಇದೆ ಅನ್ಕೊಂಡಿದ್ದೀರಾ?
ಬಟ್ ನಾನು ಖಂಡಿತ ಅಂದ್ಕೊಂಡಿರಲಿಲ್ಲ.
ಹಾಂ
ನಾನು ಮಾಮೂಲಿ ಪ್ಲೈನ್ ಕಲ್ಲು ಬಂಡೆ ಅಂತ ಅಂದ್ಕೊಂಡೆ.
ಹ್ಞೂ
ಇಲ್ಲಿ ಸ್ವಲ್ಪ ಮುಂದುವರಿತಾ ಮುಂದುವರಿತಾ ವಿಸ್ಮಯ ಇದೆ ಅಂತ ಗೊತ್ತಾಯಿತು.
ಹಾಂ. ಈಗ ನಿಮ್ಮನ್ನು ಮೀರಿಸಿ ಮುಂದಕ್ಕೆ ಹೋಗ್ಬಿಟ್ಟಿದಾರಲ್ಲ ಕವಿತಾ ಅವರು, ಸಾಕಪ್ಪ ಸಾಕು ಅಂದವರು.
ಹೋಗ್ಲಿ ಹೋಗ್ಲಿ ಬನ್ನಿ. ಇದನ್ನು ತೆಗೀರಿ ಸರ್, ಇದು ತೆಗೀರಿ ನೋಡಿ. ಸೊ ಅಲ್ಲಿಂದ ನೀರು ಇಲ್ಲಿಗೆ ಬೀಳುತ್ತೆ.
ಹೌದಾ?
ಫಸ್ಟ್ ಸ್ಟೆಪ್ಪು, ಅಲ್ಲಿಂದ ಇನ್ನೊಂದು ಸ್ಟೆಪ್ಪು.
ಹಾಂ,
ಇದು ಡ್ರೋನ್ ಶಾಟ್ ಫಿಲ್ಮ್ಗಳು ತೊಗೊಳಕ್ಕೆ ತುಂಬ ಚೆನ್ನಾಗಿದೆ.
ಹೌದಾ?
ಆದರೆ ಇಲ್ಲಿ ಫಾರೆಸ್ಟ್ ಇಲಾಖೆ ಅನುಮತಿ ಬೇಕು.
ಹ್ಞೂ ಹ್ಞೂ.
ಇಲ್ಲ, ಬನ್ನಿ.
ಹಾಂ,
ನೀರೇನಾದ್ರೂ ಇದ್ಬಿಟ್ರೆ ಅದ್ಭುತಕ್ಕೆ ಮಹಾ ಅದ್ಭುತ ಈ ಪ್ಲೇಸ್. ಅಷ್ಟು ವಂಡರ್ಫುಲ್ ಆಗಿದೆ, ಸೂಪರ್ ಆಗಿದೆ. ನನಗಂತೂ ತುಂಬಾ ಇಷ್ಟ ಆಯ್ತು. ಆದ್ರೆ ಏನ್ ಮಾಡೋದು, ಇನ್ಸ್ಟಾಗ್ರಾಮ್ ಅಲ್ಲಿ ರೀಲ್ಸ್ ಮಾಡೋಣ ಅಂದ್ರೆ ನೆಟ್ ಇಲ್ಲ. ಏನಂತಾರೆ, Airtel only BSNL Jio ಮಾತ್ರ ಇಲ್ಲಿ ವರ್ಕ್ ಆಗ್ಬೋದು ಅನ್ಕೊಂಡಿದೀನಿ. ನಿಮ್ಮವ್ರೆ ಇಲ್ಲಿ ಬನ್ನಿ.
ಇಲ್ಲೇನೋ ಬರ್ದಿದೆ. ಹಾಂ,
ಸೂಪರ್ ಕಾಣ್ತೈತೆ, ನೀರ್ ಕಾಣ್ತೈತೆ ಅದು. ಸಾಕು.
35 ಸೆಕೆಂಡ್, 35 ಸೆಕೆಂಡ್ ಇದ್ಕೊಂಡು ಹಾಡು ಹಾಕೊಂಡ್ರೆ ಆಯ್ತಾ?
ನೀವ್ ಇಂಥದೆಲ್ಲ ಚೆನ್ನಾಗಿ ವಿಡಿಯೋ ಮಾಡ್ತೀರ ನಂಗೆ ಗೊತ್ತು. ಜಾರುತ್ತೆ ಕಲ್ಲು. ಅಂತೂ ಇಂತೂ ನಮ್ಮ ಯೂಟ್ಯೂಬ್ ಡೈರೆಕ್ಟರ್ ಸಿಕ್ಬಿಟ್ರು. ಇಷ್ಟೊತ್ತಿಗೆ ಕ್ಯಾಮ್ರಾಮನ್ ಆಗಿದ್ರು, ಈಗ ನಮ್ ಕೈಗೆ ಸಿಕ್ಬಿಟ್ರು. ಹೆಂಗೆ ಒಳ್ಳೆ ಲೊಕೇಶನ್ ಅಲ್ಲಿ ಇಳ್ಕೊಂಡ್ವಿ.
ಹೌದು.
Thanks ಎಲ್ಲ ನಿಮಗೆ ಭೀಮಿಗ,
Thank you.
ಭೀಮನ ಪರಾಕ್ರಮ.
ಭೀಮನ ಪರಾಕ್ರಮ.
ಅಂದ್ರೆ ಮಳೆಗಾಲದಲ್ಲಿ ಬಂದ್ರೆ ಅಂತೂ ಫುಲ್ ಕಣ್ ತುಂಬ್ಕೋಬಹುದು, ಅಷ್ಟು ಸೂಪರ್ ಆಗಿದೆ ಪ್ಲೇಸು.
ಹೌದು,
ಏನು ನೀವು ಭೂಲೋಕದ ಸ್ವರ್ಗ ಅಂತ ಕರಿಬೋದಾ?
ಹೌದು ಹೌದು, ಭೂಲೋಕದ ಸ್ವರ್ಗ ಅಂದ್ರೆ ಮಳೆಗಾಲದಲ್ಲಿ ಬಂದ್ರೆ ಮಾತ್ರ.
ಹ್ಮ್ ಹ್ಮ್ ನೀವೇನು ನಿರೀಕ್ಷೆ ಇಟ್ಕೊಂಡಿದ್ದೀರಿ ಬರೋಕ್ಕಿಂತ ಮುಂಚೆ?
ನಾನು ಹೇಗಿದೆಯೋ ಏನೋ, ಈ ಕಾಡಲ್ಲಿ ಕರ್ಕೊಂಡ್ ಬಂದ್ಬಿಟ್ಟ, ಏನ್ ದಾರಿ ತಪ್ಪೋಗ್ಬಿಟ್ನೇನೋ ಅಂತ ಭಯ ಆಗಿತ್ತು.
ಹ್ಮ್
ಆದ್ರೆ ನೋಡಿ ಬಂದಿದ್ದಾರೆ ಜನ ಎಲ್ಲ, ಅಲ್ಲಿ ನೀರಲ್ಲೆಲ್ಲ ಆಟ ಆಡ್ತಾ ಇದ್ದಾರೆ. ನನಗೆ ಸ್ವಿಮ್ಮಿಂಗ್ ಬರಲ್ಲ, ಇಲ್ಲ ಅಂದ್ರೆ ನಾನು ನೀರಲ್ಲಿ ಇಳಿತಾ ಇದ್ದೆ.
ಬಟ್ ಜೋರಾಗಿದೆ.
ಸಕ್ಕತ್ತಾಗಿದೆ
ಮಳೆಗಾಲದಂತೂ ಹೇಳೋದು ಬೇಡ, ಹಂಗಿರುತ್ತೆ.
ಹೇಳಿ, ಸಕ್ಕತ್ತಾಗಿದೆ.
ಹಾಗೆ ಕಂಟಿನ್ಯೂ ಮಾಡ್ತೀರಿ ಇಲ್ಲಿಂದ ಫಾಸ್ಟು?
ಏರಿಯಲ್ ಶಾರ್ಟ್ಸ್ ತಗೊಂಡ್ರೆ ಮಾತ್ರ ಸೂಪರ್.
ಅದಕ್ಕೆ ಹೇಳಿದ್ದು, ಹಾಗೆ ಇಲ್ಲಿ ಇಳೀರಿ, ನಮ್ಮ ಇವ್ರು ಬಂದಿರೋ ಜಾಗಕ್ಕೆ.
ಸ್ಟಾಪ್ ಮಾಡ್ತೀನಿ, ಸ್ಟಾಪ್ ಮಾಡ್ಕೊಂಡು ಬನ್ನಿ ಮುಂದೆ.
ಹೋಗಿ ಇಲ್ಲಿ ಹೋಗಿ.
ಜಲಪಾತನ ನಾವಂತೂ ನೋಡ್ದು ತುಂಬಾ ಎಂಜಾಯ್ ಮಾಡ್ದು. ನೀವು ಬಂದು ಯಾವಾಗಾದ್ರೂ ಮಳೆಗಾಲದಲ್ಲಿ ಒಂದ್ಸರಿ ಬನ್ನಿ, ನೋಡಿ, ಎಂಜಾಯ್ ಮಾಡಿ. ಮಾತಾಡಿ.
ಕೊನೆ ಸರ್ ಫೈನಲಾ? ರೆಡಿನಾ? ತಲಾಸಿ ಜಲಪಾತ ಇದು. ಎಸ್ ಆತ್ಮೀಯ ವೀಕ್ಷಕರೇ, ಇದು ತಲಾಸಿ ಜಲಪಾತ, ಅಬ್ಬಿ ಜಲಪಾತದ ಒಂದು ದೃಶ್ಯ ವೈಭವ. ಖಂಡಿತವಾಗ್ಲೂ ಮಳೆಗಾಲದಂತೂ ಅದ್ಭುತವಾಗಿರುತ್ತೆ. ಎಲ್ಲೆಲ್ಲೂ ಕಲ್ಲುಗಳು, ಅದ್ರ ಮಧ್ಯೆ ಒಂದು ಜಲಪಾತ ಸುಮಾರು 50ರಿಂದ 60 ಅಡಿ, 40ರಿಂದ 50 ಅಡಿ ಅಂತೂ ಖಂಡಿತ ಅಷ್ಟು ಹೈಟಿಂದ ನೀರು ಬೀಳುವಂಥ ಒಂದು ಅದ್ಭುತ ದೃಶ್ಯ. ಬಟ್ ಬೇಸಿಗೆ ಕಾಲ ಆಗಿರೋದ್ರಿಂದ ನೀರಿನ ಪ್ರಮಾಣ ಕಡಿಮೆ ಇದೆ. ಬಟ್ ನಿಜವಾಗ್ಲೂ ವೀಕ್ಷಣೆ ಮಾಡುವಂಥ ಒಂದು ಸ್ಥಳ ಇದು ಖಂಡಿತ. ಇನ್ನಷ್ಟು ಅಭಿವೃದ್ಧಿ ಆಗಬೇಕಾಗಿದೆ, ಇನ್ನಷ್ಟು ಮಾಹಿತಿಗಳು ಇದ್ರ ಬಗ್ಗೆ ಆ್ಯಕ್ಚುಲಿ ಸರ್ಕಾರ ಗಮನ ಹರಿಸಿ, ಜಿಲ್ಲಾಡಳಿತ ಗಮನ ಹರಿಸಿ ಇದ್ರ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನು ಕೊಟ್ಟರೆ ಖಂಡಿತವಾಗ್ಲೂ ಇದೊಂದು ಅತ್ಯದ್ಭುತವಾದಂಥ ಪ್ರವಾಸಿ ತಾಣ ಆಗುತ್ತೆ. ಖಂಡಿತವಾಗ್ಲೂ ಒಳ್ಳೆ ಪ್ರವಾಸಿ ತಾಣ ಆಗುತ್ತೆ. ಸೊ ಇಲ್ಲಿ ಯಾವುದೇ ಗಾರ್ಡ್ಗಳಿಲ್ಲ, ಯಾವುದೇ ಮಾಹಿತಿ ಫಲಕಗಳಿಲ್ಲ. ಸೊ ಇದೆಲ್ಲವೂ ಒಂದು ಏನು ಮೈನಸ್ ಪಾಯಿಂಟ್ ಅಂತ ಹೇಳ್ಬೋದು. ಅದು ಬಿಟ್ಟರೆ ನಿಜವಾಗ್ಲೂ ಪ್ರಕೃತಿ ಪ್ರಿಯರಿಗೆ, ಪ್ರಕೃತಿಯನ್ನು ಅನುಭವಿಸೋರಿಗೆ ಒಂದು ಅದ್ಭುತ ಪ್ಲೇಸ್ ಅಂತ ಖಂಡಿತ ಹೇಳ್ಬೋದು. ನಿಮಗೂ ಒಂದು ಅವಕಾಶ ಸಿಕ್ಕರೆ ಖಂಡಿತ ಬಂದು ನೋಡಿ. ತೀರ್ಥಹಳ್ಳಿಯಿಂದ ಕುಂದಾಪುರಕ್ಕೆ ಹೋಗೋ ರೂಟ್, ಮಾಸ್ತಿಕಟ್ಟೆಗೆ ಹೋಗೋ ರೂಟ್ ಸುಮಾರು ಒಂದು 25 ಕಿಲೋಮೀಟ್ರ್ 30 ಕಿಲೋಮೀಟ್ರ್ ದೂರದಲ್ಲಿದೆ. ಸೊ ಅತ್ಯುತ್ತಮವಾದಂಥ ಒಂದು ಫಾಲ್ಸ್ ಇದು, ಅಬ್ಬಿ ಫಾಲ್ಸ್ ಅಥವಾ ತಲಾಸಿ ಜಲಪಾತ. ಇಲ್ಲೊಂದು ಬೋರ್ಡಲ್ಲಿ ಮೆನ್ಷನ್ ಮಾಡಿದ್ದಾರೆ ತಲಾಸಿ ಜಲಪಾತ ಅಂತ. ಸೊ ಇದನ್ನು ಉಳಿಸ್ಕೊಳ್ಬೇಕಂತ ನಮ್ಮ ಕರ್ತವ್ಯ. ಸೊ ಅರಣ್ಯ ಇಲಾಖೆ ಇದ್ರ ಬಗ್ಗೆ ಗಮನ ಹರಿಸಲಿ. ಈ ಒಂದು ವಿಡಿಯೋ ಚೆನ್ನಾಗಿ ಬರುತ್ತೆ ಅಂತ ನಾವಂತೂ ಅಂದ್ಕೊಂಡಿರಲಿಲ್ಲ. ನೆಲಮುಗಿಲು ಅನ್ನುವಂತಹ ಯೂಟ್ಯೂಬ್ ಚಾನಲ್ ಇದು. ಸುಮಾರು 11,000 ಸಬ್ಸ್ಕ್ರೈಬರ್ಸ್ನ ಈ ಚಾನಲ್ ಹೊಂದಿದೆ. ಅದ್ರ ಜೊತೆ ಒಂದಷ್ಟು ವಿಶೇಷವಾಗಿ ಈ ಸಂದರ್ಶನಕ್ಕೆ ಸಂಬಂಧಪಟ್ಟ ಒಂದಷ್ಟು ವಿಡಿಯೋಗಳು ಇಲ್ಲಿ ನೀವು ನೋಡ್ಬೋದು. ದೊಡ್ಡ ದೊಡ್ಡ ಜನರನ್ನ ಸಂದರ್ಶನ ಮಾಡಿದ್ದಾರೆ ನೆಲಮುಗಿಲು ಚಾನಲ್ನಲ್ಲಿ, ಯೂಟ್ಯೂಬ್ ಚಾನಲ್ನಲ್ಲಿ. ಸೊ ನೀವು ದಯವಿಟ್ಟು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಕ್ಕೆ ಮರಿಬೇಡಿ ಅಂತ ಹೇಳ್ತಾ ಸರ್ ಮಾತಾಡಿ.
ಭೀಮಾ ಅವರು ನಮಗೆ ಸಿನಿಮಾ ಚಿತ್ರೀಕರಣ ಸಂದರ್ಭದಲ್ಲಿ ಸಿಕ್ಕಿದ್ದು.
ಹಾಂ
ಇವತ್ತು ನಮ್ಮದು ಇಬ್ಬರದೂ ಮತ್ತು ಕವಿತಾ ಅವ್ರದ್ದು ಶೂಟಿಂಗ್ ಬ್ರೇಕ್ ಇತ್ತು.
ಹಾಂ ಹಾಂ
ಉಳಿದ ಕಲಾವಿದರು ಶೂಟಿಂಗಲ್ಲಿ ಬೇರೆ ಬೇರೆ ಕಡೆ ಹೋಗಿದ್ದಾರೆ.
ಶೂಟಿಂಗಿಗೆ ಹೋಗಿದ್ದಾರೆ. ಹಾಂ
ಹಾಗಾಗಿ ಬಿಡುವಿನ ವೇಳೆಯನ್ನು ಸದುಪಯೋಗ ಪಡಿಸ್ಕೋಬೇಕಂದಾಗ ಲೋಕಲಲ್ಲಿ ಕೇಳಿದಾಗ ಈ ಜಲಪಾತವನ್ನು ತೋರಿಸಿದ್ರು.
ಹಾಂ ಹತ್ತಿರದಲ್ಲಿ. ಹಾಂ
ಆಮೇಲೆ ನಮಗೆ ಏನಂತ ಅಂತ ಹೇಳಿದ್ರೆ ನಿರಾಶೆನೇ ಕಾದಿತ್ತು ಎಲ್ಲ ಕಡೆ. ಇಲ್ಲ ಈಗ ಬೇಸಿಗೆ ನೀರೆಲ್ಲ ಹೋಗ್ಬಿಟ್ಟಿರುತ್ತೆ, ಒಣಗೋಗ್ಬಿಟ್ಟಿರುತ್ತೆ, ಏನಿರಲ್ಲ, ಕಲ್ಲು ಬಂಡೆ ಗುಡ್ಡಗಳು ಹಾಗೆ ಹೀಗೆ ಅಂತ ಹೇಳಿದರು.
ಹಾಂ
ಇಲ್ಲಿ ಬಂದಾಗ ಕವಿತಾ ಅವ್ರು ಮಾತಾಡಿದ್ದು ನೋಡಿ ಮತ್ತು ಭೀಮವರ ಆ್ಯಂಕರಿಂಗ್ ಮಾಡಿದ್ದು ನಿರೂಪಣೆ ಮಾಡಿದ್ದು ನೋಡಿದಾಗ ನಿಮಗೆ ಅವರ ಕ್ಯಾಮ್ರಾ ವರ್ಕ್ ನೋಡಿದಾಗ ನಿಮ್ಗೆ ಅನಿಸುತ್ತೆ ತುಂಬ ಸುಂದರವಾದ ಈ ಒಂದು ಜಲಪಾತವನ್ನು ಕಣ್ತುಂಬ್ಕೊಳ್ಳೋಕ್ಕೆ ಭೀಮ ಅವರು ಅವಕಾಶ ಮಾಡಿಕೊಟ್ಟಿದ್ದಾರೆ.
ಹಾಂ ಬರೋದನ್ನ ಮರಿಬೇಡಿ, ನೋಡಿ ಖಂಡಿತವಾಗ್ಲೂ ಬನ್ನಿ ಟೈಮ್ ಸಿಕ್ಕಿದಾಗ.
ಇನ್ನು ಮುಂದಿನ ದಿನಗಳಲ್ಲಿ ಭೀಮ ಅವರು ಇನ್ನೂ ಒಳ್ಳೊಳ್ಳೆ ಪ್ರೇಕ್ಷಣೀಯ ಸ್ಥಳಗಳನ್ನು ನಿಮಗಾಗಿ ನಮಗಾಗಿ ತೋರಿಸ್ಕೊಡ್ತಾರೆ ಅಂತ
ಹ್ಞೂ ನನ್ನ ಚಾನಲ್ ಹೋಗಿ ಹೇಳ್ಬಿಡಿ, ಭೀಮ್ ಸ್ಟ್ರೀಮ್.
ಆಶಿಸ್ತಾ, ಈಗ ಅವ್ರದ್ದು ಒಂದು ನಮ್ಮ ಸಹ ಯೂಟ್ಯೂಬರ್ಗಳಿವರು, ಅಣ್ಣ ತಮ್ಮಂದಿರಿದ್ದಾಗ ನಾವು. ಅವರು ಮಡಿಕೇರಿ ಮೂಲದವರು ಆ್ಯಕ್ಚುಲಿ, ನಮ್ಮ ಸಿನಿಮಾ ಸೀರಿಯಲ್ ಕಲಾವಿದರು.
ಹಾಂ ಹಾಂ
ಅವ್ರದ್ದು ನಮ್ಮ ಥರ ಏನೋ ಮಾಡಬೇಕು ಕ್ರಿಯೇಟಿವಿಟಿ ಅನ್ನೋ ಕಾರಣಕ್ಕೆ ಅವರು ಒಂದು ಯೂಟ್ಯೂಬ್ ಮಾಡ್ಕೊಂಡಿದ್ದಾರೆ. ಆ ಯೂಟ್ಯೂಬ್ ಏನು ಎತ್ತ, ಅವರು ಏನೇನು ಕಾರ್ಯಕ್ರಮಗಳನ್ನ ಅದ್ರಲ್ಲಿ ಮಾಡ್ತಿದ್ದಾರೆ ಅದೆಲ್ಲ ನಿಮಗೆ ನಾನು ಹೇಳೋದಕ್ಕಿಂತ ಅವ್ರ ಬಾಯಲ್ಲೇ ಕೇಳಿದ್ರೆ ನೀವು ಅವ್ರನ್ನೂ ಫಾಲೋ ಮಾಡ್ಬೋದು. ಒಳ್ಳೊಳ್ಳೇದು ಸಿಕ್ಕಿದ್ರೆ ಸಂತೋಷ. ಹೇಳಿ ಭಟ್ರೆ, ನಿಮ್ಮ ಹೋಟ್ಲಲ್ಲಿ ಏನೇನಿದೆ?
ಅದನ್ನ ಡಿಸ್ಕ್ರಿಪ್ಷನ್ ಹಾಕ್ಬಿಡಿ ಸರ್ ಅದನ್ನ.
ನಿಮ್ಮ ಹೋಟ್ಲಲ್ಲಿ ಏನೇನಿದೆ ಹೇಳಿ?
ನಮ್ಮ ಹೋಟೆಲ್ನಲ್ಲಿ ಸುಮಾರು ಒಂದು 500 ವೀಡಿಯೋಗಳ, 500 ಪ್ಲಸ್ 550 ವೀಡಿಯೋಗಳ ಒಂದಷ್ಟು ಮಾಡಿದ್ದೀನಿ. ಅದರಲ್ಲಿ ಅಡುಗೆಗೆ ಸಂಬಂಧಪಟ್ಟಂಗೆ blogs, vlogs, movie reviews, festival documentary, ಈ ಥರ ಒಂದಷ್ಟು ಉಪಯುಕ್ತವಾದಂತಹ ದಾಖಲಾತಿಗೆ ಯೋಗ್ಯ ಇರುವಂಥ ಒಂದಷ್ಟು ವಿಶೇಷ ವಿಡಿಯೋಗಳನ್ನ ಮಾಡಿದ್ದೀನಿ. ನನ್ನ ಚಾನಲ್ ಹೆಸರು ಬಂದು ಬೀಮ್ಸ್ ಡ್ರೀಮ್ ಅಂತ, BHEEMS space dream DREAM. ಅದನ್ನು ಅವರು ಡಿಸ್ಕ್ರಿಪ್ಷನಲ್ಲಿ ಹಾಕ್ತಾರೆ ನನ್ನ ಚಾನಲ್ ಹೆಸರನ್ನ. ಸೊ ನಿಮಗೆ ಓಕೆ ಅನ್ಸಿದ್ರೆ ನನ್ನ ಚಾನಲನ್ನು ಸಹ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಕ್ಕೆ ಮರಿಬೇಡಿ. ಸೊ ಮುಗಿಸುವ.
ಭೀಮನ ಡ್ರೀಮ್ಗಳು ಸಾಕಾರಗೊಳ್ಳಿ, ಅವರ ಏನು ಸುಂದರ ಕನಸುಗಳು ನನಸಾಗಿ ಲಕ್ಷಾಂತರ ವೀಕ್ಷಕರ ಮನಗಳಲ್ಲಿ ಅದು ಏನು ಸಾಕಾರಗೊಳ್ಳಲಿ ಅಂತ ಆಶಿಸ್ತಾ ಕಾರ್ಯಕ್ರಮ ಚೆನ್ನಾಗಾಯಿತು ಅಂತ ಭಾವಿಸಿದ್ದೀನಿ.
<laughs> ನನಸಾಗಲಿ ಹಾಂ ಭಾವಿಸ್ತೀನಿ.
ಕವಿತಾರು ಧನ್ಯವಾದಗಳು. ವೀಕ್ಷಕರೇ, ನೆಲಮುಗಿಲು ವೀಕ್ಷಣೆ ಮಾಡ್ತಕ್ಕಂಥ ನಿಮಗೆಲ್ಲರಿಗೂ ಮತ್ತೊಮ್ಮೆ ಮತ್ತೊಮ್ಮೆ ಮಗದೊಮ್ಮೆ ಮತ್ತೊಮ್ಮೆ ನಾವು ನೀವು ಸೇರಿಕೊಂಡು ನಮಸ್ಕಾರ.
ಧನ್ಯವಾದ, ನಮಸ್ಕಾರ. ಹೋಗಿ ಬರುತ್ತೇವೆ ಮತ್ತೊಂದು ವಿಡಿಯೋದ ಮೂಲಕ. ಪ್ರವಾಸೋದ್ಯಮ ಇಲಾಖೆ ಇದರ ಬಗ್ಗೆ ಗಮನ ಹರಿಸಲಿ ಅಂತ ಹೇಳ್ತಾ ಮುಂದಿನ ವೇಳೆಯಲ್ಲಿ ಮತ್ತೊಮ್ಮೆ ಭೇಟಿಯಾಗೋಣ. Thank you so much.
ಸೊ ಜಲಪಾತದ ಪಕ್ಕದಲ್ಲಿ ಮತ್ತೊಂದು ಕಸದ ರಾಶಿ ನೋಡಿ.
ಏನು ಬರೀ ಕಸವೇ?
ಬರೀ ಕಸವೇ ಬಿಯರು.
ಹಾಂ.
ಬಂದವರೆಲ್ಲ ಮಜಾ ಮಾಡಿ ಕುಣಿದು ಕುಪ್ಪಳಿಸಿ ಎಲ್ಲ ಸರ್ವನಾಶ ಮಾಡಿ
ಹ್ಞೂ ಹ್ಞೂ ಗ್ಲಾಸೆಲ್ಲ ಹೊಡೆದಾಕಿದಾರಲ್ಲ.
ಎಲ್ಲ ಹೊಡೆದಾಕ್ತದೆ. ಏನು ಮಾಡೋಕ್ಕಾಗಲ್ಲ ಬನ್ನಿ.
ಹ್ಞೂ
ನಮ್ಮ ಬಾಟ್ಲ್ ನಮ್ಮ ಕೈಯಲ್ಲಿ.
ಪ್ರವಾಸಿಗರು ಹೇಗೆ ಬರಬೇಕೀಗ?
ಹೌದು, ನಾವು ಬಾಟ್ಲ್ ತೊಗೊಂಡು ಹೋಗ್ತಾ ಇದೀವಿ ವಾಪಸ್.
ವೆರಿ ಗುಡ್, ತುಂಬ ಸಂತೋಷ. ನಿಮ್ಮ ಬದ್ಧತೆ ಸಾರ್ವಜನಿಕರಿಗೆ ಮಾದರಿ ಆಗಲಿ.